ಹಾಯ್ ಫ್ರೆಂಡ್ಸ್, ಮೂಸಂಬಿ ಜ್ಯೂಸ್ ಮಾಡೋದು ಹೇಗೆ ಅಂತ ಹೇಳ್ತೀನಿ ನೋಡಿ. ಮನೇಲೆಲ್ಲ ಮೂಸಂಬಿ ಜ್ಯೂಸ್ ಮಾಡಿದ್ರೆ ಕಸರೆ ಮತ್ತು ಕಹಿ ಬರುತ್ತೆ ನೋಡಿ. ಫಸ್ಟ್ ಹಿಂದಗಡೆ ಈ ಥರ ಕಟ್ ಮಾಡಬೇಕು. ನಿಧಾನಕ್ಕೆ ಈ ಥರ ಕಟ್ ಮಾಡ್ತೀವಿ. ಮೂಸಂಬಿ ಸುಳಿಯೋದು ತುಂಬ ಈಸಿ. ನೋಡಿ, ಎಷ್ಟು ಈಸಿಯಾಗಿ ಬರುತ್ತೆ ಮೂಸಂಬಿ. ಹಿಂದಗಡೆ ಈ ಥರ ಕಟ್ ಮಾಡಿ ಫಸ್ಟು, ಆಮೇಲೆ ನಿಧಾನಕ್ಕೆ ಈ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ಇಷ್ಟೇ ಮೂಸಂಬಿ ಸುಳಿಯೋದು. ಒಂದು ಜ್ಯೂಸ್ಗೆ ದೊಡ್ಡ ದೊಡ್ಡದು ಮೂರು ಹಣ್ಣು ಹಾಕೊಳ್ಳಿ. ಫಸ್ಟು ಶುಗರ್ ಹಾಕಿ, 2 ಸ್ಪೂನ್ ಶುಗರ್ ಹಾಕಿ, 2 ಸ್ಪೂನ್ ಶುಗರ್ ಹಾಕಿ ಅದನ್ನು ಲೈಟಾಗಿ ಫಸ್ಟು ಶುಗರ್ ಗ್ರೈಂಡ್ ಮಾಡಿ. ಶುಗರ್ ಕರಗಲ್ಲ, ಅದಕ್ಕೆ ಫಸ್ಟು ಶುಗರ್ ಹಾಕಿ, 2 ಸ್ಪೂನ್ ಶುಗರ್ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. 250 ml water ಹಾಕ್ಬೇಕು. ಆಮೇಲೆ ಮೂರು ಹಣ್ಣು ಇರ್ತಲ್ಲ ಮೂಸಂಬಿ ತುಳಿದಿರೋದು, ಜಾರಲ್ಲಿ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಬೇಕು. ಜಾಸ್ತಿ ಗ್ರೈಂಡ್ ಮಾಡಿದ್ರೆ ಕಸರೆ ಬರುತ್ತೆ ಅದು. ಸ್ವಲ್ಪ ಗ್ರೈಂಡ್ ಮಾಡಿ ಸಾಕು. ಇಷ್ಟೇ ಇಷ್ಟೇ ಮೂಸಂಬಿ ಜ್ಯೂಸ್. ಮೂಸಂಬಿ ಮಾಡೋದು ತುಂಬ ಈಸಿ ಸ್ನೇಹಿತರೆ. ಮೂಸಂಬಿ ಮಾಡೋದು ತುಂಬ ಈಸಿ. ಲೈಟ್ ಸ್ವಲ್ಪ ಪೆಪ್ಪರ್ ಸಾಲ್ಟ್ ಹಾಕಿ ಎಲ್ಲ ತಿರ್ಗಿಸಿ, ಮನೇಲಿ ಯಾವ್ದಾದ್ರು ಪ್ಲೇಟ್ ಇದ್ದರೆ ಇದನ್ನು ಪ್ರೆಸ್ ಮಾಡಿ ಈ ಥರ. ಅಷ್ಟೇ. ಗ್ಲಾಸ್. ಸೂಪರ್ ಮೂಸಂಬಿ ಜ್ಯೂಸ್ ಸ್ನೇಹಿತರೆ, ತುಂಬ ಈಸಿ ಮಾಡ್ಬೋದು ಮೂಸಂಬಿ ಜ್ಯೂಸ್.